ಭೀಮೆಯ ಸೆರಗಂಚಿನಲ್ಲಿ ಎದ್ದು ನಿಂತ yadagiri ಗೆ ಇಂದು ಸಡಗರದ ಸಂಭ್ರಮದ ದಿನವೆಂದು ನಾನು ಭಾವಿಸಿದ್ದೇನೆ. ನಮ್ಮ ಪಕ್ಷದ ಸರ್ಕಾರ ಜನಪರ ಮತ್ತು ಪ್ರಗತಿಪರ ಕಾಳಜಿಯನ್ನು ಹೊಂದಿ ಉತ್ತಮ ಆಡಳಿತದೊಂದಿಗೆ ರಾಜ್ಯವನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯುತ್ತಿರುವುದನ್ನು ತಾವುಗಳೆಲ್ಲ ಮನಗಂಡಿದ್ದೀರಿ. ಈಗ ಕಲ್ಯಾಣ ಕರ್ನಾಟಕವನ್ನು ಕೂಡ ನೂತನ ದಿಕ್ಕಿನತ್ತ ಕೊಂಡೊಯ್ಯಲು ನಮ್ಮ ಘನ ಸರ್ಕಾರ ಬದ್ಧ ಕಂಕಣವಾಗಿದೆ. ಅಂತೆಯೇ ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳಲ್ಲಿ ಒಟ್ಟು 42 ಕಾಮಗಾರಿಗಳು 440 ಕೋಟಿ 63 ಲಕ್ಷ ಕೋಟಿಗಳಲ್ಲಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಆರೋಗ್ಯ ಆವಿಷ್ಕಾರ ಎಂಬ ಯೋಜನೆಯ ಸಮಾರಂಭಕ್ಕೆ ಚಾಲನೆ ಮತ್ತು ಬಂಜಾರ ಭವನದ ಉದ್ಘಾಟನಾ ಸಮಾರಂಭದ ಘನ ಉಪಸ್ಥಿತಿಯನ್ನು ವಹಿಸಿಕೊಂಡಿರುವ ನೀಡಲು ಆಗಮಿಸಿರುವ ನಾವು ಬದುಕುವುದು ಕೃತಿಗಳಲ್ಲಿ, ವರ್ಷಗಳಲ್ಲಿ ಅಲ್ಲ, ವಿಚಾರಗಳಲ್ಲಿ, ಉಸಿರಿನಲ್ಲಿ ಅಲ್ಲ, ಭಾವನೆಗಳಲ್ಲಿ, ಅಂಕಿಗಳಲ್ಲಿ ಅಲ್ಲ, ಎದೆ ಬಡಿತದಿಂದ ಕಾಲವನ್ನು ಲೆಕ್ಕಿಸಬೇಕು. ಅತಿ ಶ್ರೇಷ್ಠ ಚಿಂತನೆ, ಅತಿ ಶ್ರೇಷ್ಠ ಭಾವನೆ, ಅತಿ ಶ್ರೇಷ್ಠ ಕೃತಿ ಅಂಥವನೇ ಪೂರ್ಣಜೀವಿ. ಚಿಂತಕ ಫಿಲಿಪ್ಸ್ ಜೀಮ್ಸ್ನ ಈ ಮಾತು ಮಾನ್ಯ ಶ್ರೀ mallikarjun kharge ಅವರಿಗೆ ಬದುಕಿಗೆ ಭಾಷೆ ಬರದಂತಿದೆ. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯುವ ಪೂರೈಸುವೆ ಎಂಬ ಬಸವವಾಣಿಯಂತೆ ನಡೆಯ ನುಡಿಯನ್ನು ಒಂದು ಮಾಡಿಕೊಳ್ಳುವುದು ಕೃತಿಗಳಲ್ಲಿ, ವರ್ಷಗಳಲ್ಲಿ ಅಲ್ಲ, ವಿಚಾರಗಳಲ್ಲಿ, ಉಸಿರಿನಲ್ಲಿ ಅಲ್ಲ, ಭಾವನೆಗಳಲ್ಲಿ, ಅಂಕಿಗಳಲ್ಲಿ ಅಲ್ಲ, ಎದೆ ಬಡಿತದಿಂದ ಕಾಲವನ್ನು ಲೆಕ್ಕಿಸಬೇಕು. ಅತಿ ಶ್ರೇಷ್ಠ ಚಿಂತನೆ, ಅತಿ ಶ್ರೇಷ್ಠ ಭಾವನೆ, ಅತಿ ಶ್ರೇಷ್ಠ ಕೃತಿ ಅಂಥವನೇ ಪೂರ್ಣಜೀವಿ. ಚಿಂತಕ ಫಿಲಿಪ್ಸ್ ಜೀಮ್ಸ್ನ ಈ ಮಾತು ಮಾನ್ಯ ಶ್ರೀ mallikarjun kharge ಅವರಿಗೆ ಬದುಕಿಗೆ ಭಾಷೆ ಬರದಂತಿದೆ. ಭಕ್ತಿ ಸುಭಾಷೆಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯುವ ಪೂರೈಸುವೆ ಎಂಬ ಬಸವವಾಣಿಯಂತೆ ನಡೆಯ ನುಡಿಯನ್ನು ಒಂದು ಮಾಡಿಕೊಂಡು ನಾಡು ಮತ್ತು ನಾಡವರ ಬದುಕಿನ ಸುಧಾರಣೆಗೆ ಅವಿರತ ಶ್ರಮಿಸುತ್ತಾ ಪೂರ್ಣಜೀವಿಯಾಗಿ ಬಾಳಿ ಬದುಕಿನ ಪ್ರಬುದ್ಧರು ಶ್ರೀ ಖರ್ಗೆಯವರು. ವರ್ತಮಾನ ವ್ಯವಸ್ಥೆಯ ರಾಜಕಾರಣದಲ್ಲಿ ನಿಧಾನವಾಗಿ ಸಜ್ಜನಿಕೆ, ಮುತ್ಸದ್ದಿತನ, ದೂರದರ್ಶಿತ್ವ ನಶಿಸಿ ಹೋಗುತ್ತಿದೆ ಎಂಬ ಆತಂಕ ಕಾಡುತ್ತಿದೆ. ಇಂಥವರ ನಡುವೆ ಶ್ರೀ ಖರ್ಗೆಯವರಂಥ ಅಪರೂಪದ ವ್ಯಕ್ತಿತ್ವದ ಶಕ್ತಿಗಳು ಈ ಆತಂಕವನ್ನು ದೂರ ಮಾಡಿಕೊಂಡು ನಾಡು ಮತ್ತು ನಾಡವರ ಬದುಕಿನ ಸುಧಾರಣೆಗೆ ಅವಿರತ ಶ್ರಮಿಸುತ್ತಾ ಪೂರ್ಣಜೀವಿಯಾಗಿ ಬಾಳಿ ಬದುಕಿನ ಪ್ರಬುದ್ಧರು ಶ್ರೀ ಖರ್ಗೆಯವರು. ವರ್ತಮಾನ ವ್ಯವಸ್ಥೆಯ ರಾಜಕಾರಣದಲ್ಲಿ ನಿಧಾನವಾಗಿ ಸಜ್ಜನಿಕೆ, ಮುತ್ಸದ್ದಿತನ, ದೂರದರ್ಶಿತ್ವ ನಶಿಸಿ ಹೋಗುತ್ತಿದೆ ಎಂಬ ಆತಂಕ ಕಾಡುತ್ತಿದೆ. ಇಂಥವರ ನಡುವೆ ಶ್ರೀ ಖರ್ಗೆಯವರಂಥ ಅಪರೂಪದ ವ್ಯಕ್ತಿತ್ವದ ಶಕ್ತಿಗಳು ಈ ಆತಂಕವನ್ನು ದೂರ ಮಾಡಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.